ನಮಸ್ಕಾರ. ಜೂನ್ ತಿಂಗಳ ರಾಶಿ ಫಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಜೂನ್ ತಿಂಗಳಲ್ಲಿ ಯಾವ ಯಾವ ದಿನಗಳು ಅಂದರೆ ದಿನಾಂಕಗಳು ಸ್ವಲ್ಪ ಕೆಟ್ಟದ್ದಾಗಿರುತ್ತವೆ, ಅಂದರೆ ಆ ದಿನ ಅಶುಭ ಫಲವನ್ನು ನೀಡ್ತವೆ ಅನ್ನೋದನ್ನು ನೋಡೋಣ. ಇದು ನಿಮ್ಮ ರಾಶಿಗೆ ಹೊರತಾಗಿರುವಂಥದ್ದು. ನಾನು ಹೇಳ್ತಾ ಇರೋದು ಜನರಲ್ ಆಗಿ, ಅಂದರೆ ಸಮಾಜದಲ್ಲಿ ಸುತ್ತಮುತ್ತಲೂ ನಡೆಯುವಂತಹ ಕೆಲವು ಕೆಟ್ಟ ವಿದ್ಯಮಾನಗಳು, ಅಹಿತಕರ ಘಟನೆಗಳು, ಪ್ರಕೃತಿ ವಿಕೋಪವಿರ್ಬೋದು, ಸಾವು ನೋವುಗಳು ಸಂಭವಿಸಿರುವಂತಹ ಸುದ್ದಿ ಇರ್ಬೋದು, ಗಲಾಟೆ, ಬಡಿದಾಟ, ಜಗಳಗಳಿರ್ಬೋದು, ಅಪಘಾತಗಳಿರ್ಬೋದು. ಹೀಗೆ ಕೆಲವು ಕೆಲವು ದಿನಗಳಲ್ಲಿ ನಾವು ಈ ರೀತಿಯ ಅಹಿತಕರ ಘಟನೆಗಳನ್ನು ನೋಡುವುದನ್ನು, ಒಂದರ ಮೇಲೆ ಒಂದು ನಡೆಯುವುದನ್ನು ನಾವು ಗಮನಿಸಿರ್ತೀವಿ. ಉದಾಹರಣೆಗೆ ಮೊನ್ನೆ ನನಗೊಂದು ಸುದ್ದಿ ಬಂತು, ಒಬ್ಬರು ಸಿಡಿಲು ಬಡಿದು ತೀರ್ಕೊಂಡ್ರು ಅಂತ. ಅನಂತರ ಸ್ವಲ್ಪ ಸಮಯದಲ್ಲೇ ಒಬ್ಬರು ಆರೋಗ್ಯ ಹದಗೆಟ್ಟಿರೋದರಿಂದ ತೀರ್ಕೊಂಡ್ರು ಅಂತ. ಹೀಗೆ ಸಾವು ಒಂದರ ಮೇಲೆ ಒಂದು ಸುದ್ದಿಗಳು ಬಂದವು. ಆಗ ನಾನು ಆ ದಿನಾಂಕವನ್ನು ಪರೀಕ್ಷೆ ಮಾಡಿದಾಗ ಆ ದಿನ ಚೆನ್ನಾಗಿರಲಿಲ್ಲ. ಹಾಗೆ ಈ ಕೆಟ್ಟ ದಿನಗಳನ್ನು ನಾವೇ ಕೂಡ, ಅಂದರೆ ನೀವೇ ಕೂಡ ಲೆಕ್ಕಾಚಾರ ಮಾಡಿ ತಿಳ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಈ ಈ ಕೆಲವೊಂದು ದಿನಾಂಕ ದಿನಾಂಕಗಳನ್ನು ನಾನು ಹೇಳಿರುವಂಥ ದಿನಾಂಕಗಳನ್ನು ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ತಿಳಿತದೆ ಅದು ಎಷ್ಟು ಕೆಟ್ಟದಾಗಿದೆ ಆ ದಿನ ಅನ್ನೋದು. ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಅಶುಭ ದಿನಾಂಕ ಅಂದರೆ, ಸ್ವಲ್ಪ ಕೆಟ್ಟ ದಿನಾಂಕ ಅಂದರೆ ಅದರಲ್ಲಿ ಒಂಬತ್ತು, ಹದಿನೆಂಟು ಹಾಗೂ ಇಪ್ಪತ್ತೇಳು, ಆನಂತರ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಆರು, ಹದಿನೈದು, ಇಪ್ಪತ್ತ್ನಾಲ್ಕು. ಈ ಒಂಬತ್ತು ದಿನಗಳು ಸ್ವಲ್ಪ ಕೆಟ್ಟದಾಗಿರುತ್ತವೆ. ಅದರಲ್ಲಿ ಮುಖ್ಯವಾಗಿ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಸ್ವಲ್ಪ ಜಾಸ್ತಿ ಕೆಟ್ಟದಾಗಿರುತ್ತವೆ, ಸ್ವಲ್ಪ ಹೆಚ್ಚಿನ ಅಶುಭ ಫಲವನ್ನು ನೀಡ್ತದೆ. ಇನ್ನು ರಾಶಿ ಭವಿಷ್ಯದ ವಿಷಯಕ್ಕೆ ಬಂದರೆ, ರಾಶಿ ಭವಿಷ್ಯ ಎನ್ನುವುದು ಶೇಕಡ ಇಪ್ಪತ್ತೈದರಷ್ಟು ಫಲವನ್ನು ಮಾತ್ರ ನೀಡ್ತದೆ. ನಿಖರವಾದ ಭವಿಷ್ಯವನ್ನು ತಿಳಿಬೇಕಂದ್ರೆ ಜಾತಕವನ್ನು ನೋಡಲೇಬೇಕು, ದಶಾಭುಕ್ತಿಗಳನ್ನು ಲೆಕ್ಕಾಚಾರ ಮಾಡಿ ನೋಡಬೇಕು, ಪ್ಲಾನೆಟರಿ ಪ್ರೋಗ್ರೆಷನ್ ಹೇಗಿದೆ ಅಂತ ನೋಡಬೇಕು. ಹೀಗೆ jyothishya ದ ಫಲವನ್ನು ನೋಡಲು ಹಲವಾರು ವಿಧಾನಗಳಿವೆ. ಅದರಲ್ಲಿ ಈ ರಾಶಿ ಭವಿಷ್ಯ ಅನ್ನುವುದು ಕೇವಲ ಶೇಕಡ ಒಂದು ಇಪ್ಪತ್ತೈದರಷ್ಟು ಭಾಗ ಮಾತ್ರ ಅನ್ವಯ ಆಗ್ತದೆ. ಆದ್ದರಿಂದ ಹೇಳಿರುವ ರಾಶಿ ಫಲಗಳು ನಿಮಗೆ ಎಲ್ಲವೂ ಅನ್ವಯ ಆಗದೇ ಇರ್ಬೋದು. ಯಾಕಂದರೆ ನಿಮ್ಮ ದಶಾಭುಕ್ತಿಗಳು ಬೇರೆ ಬೇರೇನೂ ಹೇಳ್ತಾ ಇರ್ತವೆ, ಅಥವಾ ಶುಭ ಫಲ ಇರ್ಬೋದು, ಅಶುಭ ಫಲ ಇರ್ಬೋದು.
ಕನ್ಯಾ ರಾಶಿಯವರಿಗೆ ಸಂಪೂರ್ಣ ಗುರುಬಲವಿದ್ದು ಶನಿಬಲವೂ ಕೂಡ ಇರುವುದರಿಂದ ಶುಭ ಫಲವನ್ನು ಹೊಂದುತ್ತಾರೆ. ಅದರಲ್ಲೂ ಈ ತಿಂಗಳ ಎರಡನೇ ಭಾಗ ಅಂದರೆ ಸುಮಾರು ದಿನಾಂಕ ಹದಿನಾಲ್ಕರ ನಂತರ ಇನ್ನಷ್ಟು ಶುಭ ಫಲವನ್ನು ಹೊಂದುತ್ತಾರೆ. ಆದರೆ ಚಂಚಲ ಮನಸ್ಕರಾದ ಕನ್ಯಾ ರಾಶಿಯವರಿಗೆ ತಿಂಗಳ ಮೊದಲಾರ್ಧ ಸ್ವಲ್ಪ ಹಿನ್ನಡೆ, ಒತ್ತಡ, ಕಿರಿಕಿರಿ, ತಲೆನೋವು ಬರುವಂಥ ಸಾಧ್ಯತೆ ಇದೆ. ದೂರ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು. ಶತ್ರುಗಳಿಂದ ಕೂಡ ಸ್ವಲ್ಪ ತೊಂದರೆ ಆಗ್ಬೋದು. ದಾಂಪತ್ಯದಲ್ಲಿ ಒಳಜಗಳ, ಸಂಗಾತಿಯೊಂದಿಗೆ ವಿರಸ ಅಥವಾ ಸಂಗಾತಿಗೆ ಆರೋಗ್ಯದಲ್ಲಿ ಏರುಪೇರು. ಇನ್ನು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ದರೆ ಪಾರ್ಟ್ನರ್ ಜೊತೆ ಏನಾದರೂ ಸ್ವಲ್ಪ ಕಿರಿಕಿರಿ ಆಗುವಂಥ ಸಂಭವ ಕೂಡ ಇದೆ. ಕಮ್ಯುನಿಕೇಷನ್ನಲ್ಲಿ ಸ್ವಲ್ಪ ತೊಂದರೆ ಬರ್ಬೋದು ಅಥವಾ ಮಾತನಾಡುವಾಗ ಆಗ ಕೂಡ ಸ್ವಲ್ಪ ಎಚ್ಚರ ವಹಿಸಿ. ಹಾರ್ಶಾಗಿ ಮಾತನಾಡಬೇಡಿ, ಒರಟಾಗಿ ಮಾತನಾಡಬೇಡಿ. ಇದರಿಂದ ಜಗಳ ಆಗುವ ಸಾಧ್ಯತೆ ಕೂಡ ಇದೆ. ಮನಸ್ಸಿಗೆ ಒಂದು ರೀತಿ ವೈರಾಗ್ಯ, ಬೇಸರ ಅಥವಾ ಜಿಗುಪ್ಸೆ ಉಂಟಾಗುವಂತಹ ಸಂಭವ ಕೂಡ ಇದೆ. ಸಹೋದರರೊಡನೆ ಜಗಳ ಆಗುವ ಸಂಭವ ಕೂಡ ಇದೆ. ಅನವಶ್ಯಕ ಖರ್ಚು ವೆಚ್ಚಗಳು, ದಿಢೀರ್ ಧನನಷ್ಟ ಆಗುವಂಥ ಸೂಚನೆ ಕೂಡ ಕಂಡು ಬರ್ತಾ ಇದೆ. ಬೆಂಕಿಯಿಂದ ಕಂಟಕ ಇರುವುದರಿಂದ ಬೆಂಕಿಯ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಆದರೆ ಜೂನ್ ಹದಿನಾಲ್ಕಕ್ಕೆ ನಿಮ್ಮ ರಾಶಿ ಅಧಿಪತಿಯಾದಂತಹ ಬುಧನು ನಿಮ್ಮ ದಶಮ ಸ್ಥಾನಕ್ಕೆ ಅಂದರೆ ಹತ್ತನೇ ಮನೆಗೆ ಸ್ವಕ್ಷೇತ್ರಕ್ಕೆ ಬರುವುದು ನಿಮಗೆ ಇನ್ನಷ್ಟು ಶುಭ ಫಲವನ್ನು ತಂದುಕೊಡಲಿದೆ. ಅಲ್ಲದೆ ಜೂನ್ ಹದಿನೈದಕ್ಕೆ ರವಿಯೂ ಕೂಡ ನಿಮ್ಮ ದಶಮ ಸ್ಥಾನಕ್ಕೆ ಬರುವುದರಿಂದ ನಿಮಗೆ ಇನ್ನಷ್ಟು ಪ್ರಗತಿ, ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ತಂದುಕೊಡಲಿದೆ. ಗೌರವ, ಜನಮನ್ನಣೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಅಥವಾ ಉದ್ಯೋಗ ಬದಲಾಯಿಸಬೇಕೆಂದುಕೊಂಡವರಿಗೂ ಕೂಡ ಉದ್ಯೋಗಾವಕಾಶಗಳು ಬರಲಿವೆ. ನೀವು ಉದ್ಯೋಗಿಗಳಾಗಿದ್ದರೆ ನಿಮ್ಮ ಆಫೀಸ್ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿರ್ತದೆ. ಎಲ್ಲರೊಂದಿಗೂ ಖುಷಿ ಖುಷಿಯಾಗಿ ನಗು ನಗುತ್ತಾ ಲವಲವಿಕೆಯಿಂದ ಕಾಲ ಕಳೆಯುವಿರಿ. ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ಸುಲಭವಾಗಿ ನಿರ್ವಹಿಸುವಿರಿ. ಯಾವುದೇ ರೀತಿಯ ಒತ್ತಡವಿಲ್ಲದೆ, ಯಾವುದೇ ರೀತಿಯ ಕಿರಿಕಿರಿ ಇಲ್ಲದೆ ಆರಾಮವಾಗಿ ನಿಮ್ಮ ಕೆಲಸವನ್ನು ನಿಭಾಯಿಸುವಿರಿ. ಎಲ್ಲರ ಜೊತೆ ಸಂಬಂಧವೂ ಕೂಡ ತುಂಬ ಚೆನ್ನಾಗಿರುತ್ತದೆ.
ಹಾಸ್ಯ, ನಗು ಸಂಬಂಧವನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ. ಮಾರ್ಕೆಟಿಂಗ್ ಕೆಲಸ ಮಾಡ್ತಾ ಇರುವವರಿಗೆ ಉತ್ತಮ ಅಭಿವೃದ್ಧಿ ಇದೆ. ನೀವು ಟಾರ್ಗೆಟ್ ರೀಚ್ ಮಾಡುವುದಷ್ಟೇ ಅಲ್ಲ, ನಿಮಗೆ ಅದಕ್ಕಿಂತ ಹೆಚ್ಚಿನ ಪ್ರಗತಿಯನ್ನು ನೀವು ಮಾರ್ಕೆಟಿಂಗ್ನಲ್ಲಿ ನೋಡ್ಬೋದು. ಅದರಿಂದ ಇನ್ನಷ್ಟು ಆದಾಯವನ್ನು ಗಳಿಸುವಂತಹ ಸಾಧ್ಯತೆ ಕೂಡ ಇದೆ. ಅದರ ಜೊತೆಗೆ ನಿಮಗೆ ಒಳ್ಳೆಯ ನೇಮ್ ಫೇಮ್ ಬರುವಂತಹ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಸುಖ ಭೋಜನ ಪ್ರಾಪ್ತಿ, ಹೊಸ ಬಟ್ಟೆಗಳು, ನಿಮಗೆ ಹಣಕಾಸಿನ ನೆರವು ಕೂಡ ಸುಲಭವಾಗಿ ಸಿಗುವುದು. ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಜಯ. ವ್ಯಾಪಾರ ವ್ಯವಹಾರವೇನಾದ್ರು ನಡೆಸ್ತಾ ಇದ್ದರೆ ಅದರಲ್ಲಿ ಉತ್ತಮ ಲಾಭ, ಹಾಗೆಯೇ ಮನಸ್ಸಿಗೆ ಆನಂದವಿರುವುದು. ನಿಮ್ಮ ರಾಶಿಗೆ ಶುಭ ದಿನಗಳು ಅಂದರೆ ದಿನಾಂಕ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತಾರು ಹಾಗೂ ಇಪ್ಪತ್ತೇಳು. ಶುಭ ದಿನಗಳು ಅಂದರೆ ನೀವು ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತದೆ, ಮನಸ್ಸಿಗೆ ಸಮಾಧಾನ, ಸಂತೃಪ್ತಿ ಇರ್ತದೆ, ಸ್ವಲ್ಪ ಖುಷಿ ಇರ್ತದೆ, ಶುಭ ಸಮಾಚಾರ ಬರ್ಬೋದು. ಅಂದರೆ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರ್ತದೆ. ಉದಾಹರಣೆ, ನಿಮಗೆ ಜಾಬ್ ಇಂಟರ್ವ್ಯೂ ಇದ್ದರೆ ಆ ಸಮಯದಲ್ಲಿ ನೀವು ಇಂಟರ್ವ್ಯೂ ಕೊಟ್ಟರೆ ನೀವು ಸುಲಭವಾಗಿ ಇಂಟರ್ವ್ಯೂಯಲ್ಲಿ ಪಾಸ್ ಆಗ್ಬೋದು. ಅಶುಭ ದಿನಾಂಕಗಳು ಯಾವುವು ಅಂದರೆ ದಿನಾಂಕ ಮೂರು ಹಾಗೂ ನಾಲ್ಕು. ಹಾಗೆಯೇ ಅಶುಭ ಫಲ, ಅಶುಭ ದಿನಗಳು ಅಂದರೆ ಮನಸ್ಸಿಗೆ ಕಿರಿಕಿರಿ ಇರ್ಬೋದು, ವ್ಯಥೆ, ಜಗಳಗಳು, ಆತಂಕ, ಭಯ, ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಸೋಲು, ಹೀಗೆ ಎಲ್ಲ ರೀತಿಯಲ್ಲೂ ತೊಂದರೆಗಳು ಆಗುವಂಥ ಸಾಧ್ಯತೆ ಇರ್ತದೆ. ಉತ್ತರ ನಕ್ಷತ್ರದವರಿಗೆ ದಿನಾಂಕ ಹತ್ತು ಹಾಗೂ ಇಪ್ಪತ್ತು ಶುಭವಾಗಿದ್ದರೆ ದಿನಾಂಕ ಹನ್ನೊಂದು ಹಾಗೂ ಇಪ್ಪತ್ತೊಂದು ಸ್ವಲ್ಪ ಅಶುಭವಾಗಿರುತ್ತದೆ. ಹಸ್ತ ನಕ್ಷತ್ರದವರಿಗೆ ದಿನಾಂಕ ಹನ್ನೊಂದು ಹಾಗೂ ಇಪ್ಪತ್ತೊಂದು ಶುಭವಾಗಿದ್ದರೆ ದಿನಾಂಕ ಹನ್ನೆರಡು ಹಾಗೂ ಇಪ್ಪತ್ತೆರಡು ಸ್ವಲ್ಪ ಅಶುಭವಾಗಿರುತ್ತದೆ. ಇನ್ನು ಚಿತ್ತ ನಕ್ಷತ್ರದವರಿಗೆ ದಿನಾಂಕ ಹನ್ನೆರಡು ಹಾಗೂ ಇಪ್ಪತ್ತೆರಡು ಶುಭವಾಗಿದ್ದರೆ ಹದಿಮೂರು ಹಾಗೂ ಇಪ್ಪತ್ತ್ಮೂರು ಸ್ವಲ್ಪ ಅಶುಭವಾಗಿರುತ್ತದೆ.